ಹಿಂದೆ ಹಿಂದೆ ಹಿಂದೆ
ದೀಪ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ.
ಅಜಯ್.
ಇಲ್ಲಿ ನೋಡಿ ಮ್ಯಾಮ್. ಹಲೋ ಸರ್, ಇಲ್ಲಿ ನೋಡಿ.
ಹಲೋ ಹಲೋ, ಒಂದು ನಿಮಿಷ ಇವನಿಗೆ ಮಾಡಿ.
ಹಲೋ ಸರ್, ಇಲ್ಲಿ ನೋಡಿ, ಹಾಗೆ ಒಂದು ನಿಮಿಷ ಕ್ಯಾಮ್ರಾ ನೋಡಿ.
ನಮ್ಮ ಬಿಲ್ಡಿಂಗ್ ಅಲ್ಲಿ ಒಬ್ಬ ಮಾಡೋನೆ, ಬರೀ ಬರ್ತ್ಡೇ ಮಾತ್ರ 1,500 ರೂಪಾಯಿ. ಮಹೇಶ ಲಿಂಗಣ್ಣ ಸ್ವಾಮಿ.
ರಾಜ್ಯದ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿದೆ. ನಮ್ಮ ಕೊಡಗಿನಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಇಡೀ ಕ್ಷೇತ್ರದಲ್ಲಿ ಎಲ್ಲ ರಸ್ತೆಗಳಲ್ಲಿ ಹೋದಾದ್ರೂ ಒಂದೊಂದು ಗುಂಡಿ ಇದೆ. ಅದು ಈ ಒಂದು ಅನಿರೀಕ್ಷಿತ ಮಳೆಯಿಂದ ಆಗಿದ ನಂತರ ಭಾಳಷ್ಟು ಒಂದು ರೀತಿ ಡ್ಯಾಮೇಜ್ ಆಗಿದೆ ನಮ್ಮೆಲ್ಲ ರಸ್ತೆಗಳು. ಅದ್ರ ಜೊತೆಗೆ ನೀವು CAG ರಿಪೋರ್ಟನ್ನು ಗಮನಿಸಿರ್ಬೋದು. ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಯಾವ ಒಂದು ಮಟ್ಟಕ್ಕೆ ಬಂದಿದೆ ಅಂತ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆಲ್ಲನೂ ಕೂಡ ನಾವು ಗಮನಿಸಿರುವಾಗ ಬರೀ ದಸರಾ ಸಮಯದಲ್ಲಿ ಈ ನಗರ ಒಂದು ಚೆನ್ನಾಗಿ ಕಾಣಬೇಕು ದೃಷ್ಟಿಯಿಂದ ಇದು ಅಭಿವೃದ್ಧಿ ಆಗ್ತಾ ಇರೋದು ಸರಿ, ಏನು ಸಮಸ್ಯೆ ಇಲ್ಲ, ಅಭಿವೃದ್ಧಿ ಆಗ್ತಾ ಇದ್ರೆ ಒಳ್ಳೆಯದು. ಆದರೆ ಇದು ವರ್ಷ ಪೂರ್ತಿ ಆಗಬೇಕಾಗಿರ್ತಕ್ಕಂಥದ್ದು, ನಿತ್ಯ ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ. ಬರೀ ಒಂದೇ ಒಂದು ಉತ್ಸವಕ್ಕಲ್ಲ. ದಸರಾ ನಮ್ಮ ಹೆಮ್ಮೆಯ ಉತ್ಸವ. ಮೈಸೂರಿನಲ್ಲಿ ನಮ್ಮ ನಗರ ಅತ್ಯಂತ ಸ್ವಚ್ಛವಾಗಿ ಎಲ್ಲ ರಸ್ತೆಗಳು ಚೆನ್ನಾಗಿ ಕಾಣಬೇಕಾಗಿದೆ, ಅಭಿವೃದ್ಧಿ ಆಗ್ತಾ ಇರುವಂಥದ್ದು ನಾವೆಲ್ಲರೂ ಕಾಣಬೇಕಾಗಿದೆ. ಆದರೆ ನಾವು ಮತ ನೀಡಿರೋದು ಬರೀ ಒಂದು ಉತ್ಸವಕ್ಕೆ, ನೀವು ಒಂದು ನಗರಕ್ಕೆ ಕಲೆ ಕೊಡುವಂಥ ದೃಷ್ಟಿಯಲ್ಲ, ವರ್ಷ ಪೂರ್ತಿ ಒಂದು ಒಳ್ಳೆ ಅಭಿವೃದ್ಧಿ ಆಗಬೇಕಾಗಿದೆ, ಜನರ ಆಕಾಂಕ್ಷೆ ಮೇರೆಗೆ ಕೆಲಸ.
ಸರ್, ತುಂಬ ಖುಷಿ ಆಗ್ತದೆ.
ಓಕೆ, ಬನ್ನಿ.
ಕರೆದ ತಕ್ಷಣ ನಮ್ಮಂಥ ಸಾಮಾನ್ಯ ನಾಗರಿಕರಿಗೆ ಅವ್ರು ಬಂದಿದ್ದೇ ದೊಡ್ಡ ವಿಷಯ.
ಕ್ಯಾಮ್ರಾ ನೋಡಿ.
ನಾವು ಖರ್ಚು ಮಾಡಿರೋದಲ್ಲ, ಅವ್ರು ಬಂದು ನಮ್ಗೆ ಆಶೀರ್ವಾದ ಮಾಡಿರೋದೇ ದೊಡ್ಡ ವಿಷಯ. ಅದೇ ಥರ ಜನಗಳು ಪ್ರೋತ್ಸಾಹ ಮಾಡಿ ನಮ್ಮ ಕೆಫೆನ ಒಂದು ಉನ್ನತ ಮಟ್ಟಕ್ಕೆ ಎತ್ಕೊ ಹೋದರೆ ಇದೇ ಥರ ಮುಂದಕ್ಕೆ ಇನ್ನೂ ಹಲವಾರು ಬ್ರಾಂಚ್ಗಳು ಮಾಡೋಣ ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ನೋಡಬೇಕೆಲ್ಲ ದೇವರಿಚ್ಛೆ, ಚಾಮುಂಡೇಶ್ವರಿ ಆಶೀರ್ವಾದ.
ಏನೇನೆಲ್ಲ ಫೆಸಿಲಿಟೀಸ್ ಇದೆ ಸರ್ ನಿಮ್ಮ ಕೆಫೆಯಲ್ಲಿ?
ಸ್ಪೆಷಾಲಿಟಿ ಅಂತಂದರೆ ಸರ್, ಚೈನೀಸ್ ಇದೆ, ನಾರ್ತ್ ಇದೆ, ಇಟಾಲಿಯನ್ ಇದೆ, ಸೌತ್ ಬಿಟ್ಟು ಪ್ರತಿಯೊಂದು ಸಿಗುತ್ತೆ ಸರ್. ಜೊತೆಗೆ ಸ್ಪೆಷಾಲಿಟಿ ಅಂತಂದರೆ ನಮ್ಮಲ್ಲಿ ಹೋಮ್ ಥಿಯೇಟ್ರು. ಹೋಮ್ ಥಿಯೇಟ್ರ್ ಅಂದರೆ ನಿಮಗೆ ಪ್ರೈವೇಟ್ ಥಿಯೇಟ್ರು ನಾವು ಪ್ರೊವೈಡ್ ಮಾಡ್ತಿದ್ದೀವಿ. ಅದು ನಿಮಗೆ ಎರಡು ಥರ ಪ್ರೊವೈಡ್ ಮಾಡ್ತೀವಿ. ಒಂದು ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೂ ಪ್ರೊವೈಡ್ ಮಾಡ್ತೀವಿ. ಇಲ್ಲ ನೀವು ಯಾವುದಾದ್ರೂ ಮೂವಿಗಳು ನೋಡಬೇಕು ಸಪ್ರೇಟಾಗಿ OTT ಚಾನಲ್ಗಳಲ್ಲಿ ಅಂತಂದರೆ ಪ್ರೈವೇಟಾಗಿ, ಇಲ್ಲಾಂದರೆ ಯಾವ್ದಾದ್ರು ಲೈವ್ ಮ್ಯಾಚ್ಗಳು, ಕ್ರಿಕೆಟು, ಫುಟ್ಬಾಲ್ ಏನಾದ್ರು ಕೂತ್ಕೊಂಡು ಪ್ರೈವೇಟಾಗಿ ನೋಡ್ತೀವಿ ಅಂತಂದ್ರೂ ಇಂತಿಷ್ಟು ಅಂತ ಚಾರ್ಜ್ ಮಾಡಿ ಅವರ್ ಲೆಕ್ಕದಲ್ಲಿ ಅದನ್ನು ಪ್ರೊವೈಡ್ ಮಾಡಿಕೊಡ್ತೀವಿ ನಾವು. ರೀಸನಬಲ್ ರೇಟಲ್ಲೇ ಕೊಡ್ತಿದ್ದೀವಿ. ಮೈಸೂರಲ್ಲಿ ಈ ರೇಟ್ಗೆ ಇನ್ನೆಲ್ಲೂ ಸಿಗಬಾರ್ದು, ಆ ರೇಟ್ಗೆ ಕೊಡ್ತಾಯಿದ್ದೀವಿ.
ಸರ್, ಇವಾಗ ದಸರಾ ಟೈಮ್ ಅಂದರೆ ಟೂರಿಸ್ಟ್ ಸಂಖ್ಯೆ ಜಾಸ್ತಿ ಇರುತ್ತೆ. ಸೊ ಅವ್ರನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಮೈಸೂರು ಸ್ಪೆಷಲ್ ಫುಡ್ ಏನಾದರೂ ಟ್ರೈ ಮಾಡ್ತೀರಾ?
ಮೈಸೂರು ಸ್ಪೆಷಲ್ ಫುಡ್ ಇನ್ನೂ ಯೋಚನೆ ಮಾಡಿಲ್ಲ ಸರ್, ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಸದ್ಯಕ್ಕೆ ಈಗ ಇನಾಗ್ರೇಷನ್ ಆಫರ್ ಅಂತ ಅಂದ್ಬಿಟ್ಟು ಪಿಜ್ಜಾ ಮತ್ತು ಚಿಕನ್ ಬಿರಿಯಾನಿ ಎರಡನ್ನೂ buy one get one offer ಅಂತ ಬಿಡ್ತಾಯಿದ್ದೀವಿ.
ಎಷ್ಟು ದಿನ ತನಕ ಸರ್?
ಒಂದು ತಿಂಗಳು ಪೂರ್ತಿ ಇರುತ್ತೆ ಸರ್. ಇವತ್ತು ಓಪನ್ ಆಗಿರಿಂದ ನೆಕ್ಸ್ಟ್ 24ನೇ ತಾರೀಕುವರೆಗೂ chicken biryani buy one get one offer ಇರುತ್ತೆ, ಪಿಜ್ಜಾನು buy one get one offer ಇರುತ್ತೆ.
ಓಕೆ, ತುಂಬ ಕಾಂಪಿಟೇಷನ್ ಇದೆ, ಅದರಲ್ಲೂ ಕೂಡ ರಿಂಗ್ ರೋಡಲ್ಲಿ, ಹೈವೇ ರೋಡಲ್ಲಿ ಮಾಡಿದ್ದೀರಿ.
ಹೌದು,
ಜನರಿಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತಾರಾ ಮೈಸೂರು ಜನತೆಗೆ?
ಭೋಜನ ಪ್ರಿಯರು.
ಮೈನ್ ಭೋಜನ ಪ್ರಿಯರು ಬಂದು ಒಂದು ಸತಿ ಟೇಸ್ಟ್ ಮಾಡಿ, ಟೇಸ್ಟ್ ರುಚಿ ನಿಮ್ಮ ಶುಚಿ, ಅದಕ್ಕೆ ನಾವು ಜವಾಬ್ದಾರರು. ರುಚಿ ಶುಚಿ ನೋಡಿ ನೀವೇ ಬಂದು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ತಿರೋದು
ಓಕೆ, ಒಳಗಡೆ ಎಲ್ಲ ಟ್ರೀ ಥರ ಎಲ್ಲ ಇದು ಮಾಡಿದ್ದೀರಿ, ಯಾಕೆ ಆ ಕಾನ್ಸೆಪ್ಟ್ ಬಂತು ನಿಮಗೆ ಅಂತ?
ಸರ್. ಜನ ಈಗ ಬ್ಯುಸಿ ಶೆಡ್ಯೂಲು ಸರ್, ಲೈಫೇ ಬ್ಯುಸಿ ಶೆಡ್ಯೂಲು. ಬೆಳಿಗ್ಗೆ ಅಂದ್ರೆ ಕೆಲಸ, ಸಂಜೆ ಅಂತಂದರೆ ರಶ್ಶು, ಮಲಗಬೇಕು, ಎದ್ದೇಳ್ಬೇಕು, ಇದೇ ಆಗೋಗಿದೆ ಜೀವನ. ಬಂದು ಒಂದು ಅರ್ಧ ಗಂಟೆ ಮೈಂಡ್ ಫ್ರೀಯಾಗಿ ಕೂತ್ಕೊಂಡು ರಿಲ್ಯಾಕ್ಸಾಗಿ ಹೋಗಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಬರೀ ದುಡ್ಡೇ ಅಲ್ಲ ಸರ್, ದುಡ್ಡು ಎಲ್ಲರೂ ಮಾಡ್ತಾರೆ, ನಮ್ಮ ಮೈಂಡಲ್ಲಿ ದುಡ್ಡು ಅನ್ನೋದಿಲ್ಲ. ಕೂತ್ಕೊಂಡು ಅವನಿಗೆ ಮೈಂಡ್ ಫ್ರೀ ಇರಬೇಕು. ಎಲ್ಲ ಕಡೆ ಹೋಟ್ಲ್ಗಳಿದೆ, ನಾರ್ಮಲಾಗಿ ಚೇರ್ ಹಾಕಿರ್ತಾರೆ, 4 ಟೇಬಲ್ ಹಾಕಿರ್ತಾರೆ. ನೆಕ್ಸ್ಟ್ ಆರ್ಡ್ರ್ ಏನು ಏನು ಅಂತ ಕಷ್ಟ ಬಂದು ಬಂದು ಆರ್ಡ್ರ್ ತಗೋತಾ ಇರ್ತಾರೆ, ಮೈ ಮೇಲೆ ಬೀಳ್ತಾರೆ ಈಗ ವೇಟರ್ಗಳು. ನಮ್ಮಲ್ಲಿ ಆ ಕಾನ್ಸೆಪ್ಟೇ ಇಲ್ಲ. ಅವ್ನು ಅರ್ಧ ಗಂಟೆ ಅಲ್ಲ 2 ಗಂಟೆ ಫ್ರೀಯಾಗಿ ಒಂದು ಕಾಫಿ ಆರ್ಡ್ರ್ ಮಾಡಿಬಿಟ್ಟು 2 ಗಂಟೆ ಕೂತ್ಕೊಂಡು ಆರಾಮಾಗಿ ಹೋಗೋ ಥರ ಕಾನ್ಸೆಪ್ಟಲ್ಲೇ ಇದೀವಿ ನಾವು.
ಓಕೆ, thank you sir. ತಮ್ಮ ಹೆಸರು?
ರಾಘವೇಂದ್ರ ಅಂತ ಸರ್ ನಮ್ಮ ಹೆಸರು.
ಟ್ರೀ ಹೌಸ್ ಇನೋಗ್ರೇಷನ್ ಮಾಡಿದ್ರೆ ಎಷ್ಟು ಖುಷಿ ಇದೆ ಸರ್, ಏನು ಅನಿಸ್ತದೆ ಒಳಗಡೆ?
ಮೈಸೂರಲ್ಲಿ RK tree house cafe ಇವತ್ತು ನಮ್ಮ ಮೈಸೂರ ಸಂಸದರಾಗಿರ್ತಕ್ಕಂಥ ಯದುವೀರವರು ಉದ್ಘಾಟನೆ ಮಾಡಿದರು. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಘವೇಂದ್ರ ಅವರು, ನಮ್ಮ ಪಾರ್ಟಿ ವರ್ಕರ್ಸ್ ಬೇರೆಯವರು, ಇವತ್ತು ಅವರು ಉದ್ಘಾಟನೆ ಮಾಡಿದ್ದಾರೆ. ಭಾಳ ಖುಷಿಯಾಗತ್ತೆ. ಮೈಸೂರು ನಗರ ವೇಗವಾಗಿ ಬೆಳೀತಾ ಇದೆ. ಅದಕ್ಕೆ ಪೂರಕವಾಗಿ ಈ ರೀತಿಯಾದಂಥ ಕೆಫೆಗಳು ತುಂಬ ಮೈಸೂರು ತುಂಬ ಆಗ್ತಾಯಿದೆ. ಜನರು ಸಹ ಹೋಗಿ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲೂ ಸಹ ಬರ್ತ್ಡೇ ಪಾರ್ಟಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಒಂದು ದೊಡ್ಡ ಹೌಸನ್ನು ಮಾಡಿದ್ದಾರೆ. ಅವರು ಯಶಸ್ವಿ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ನಿಮ್ಮ ಬರ್ತಡೇಗೆ ಸಾಕಷ್ಟು ಪ್ಲಾನ್ ನಡೀತಾ ಇದೆ ಅಭಿಮಾನಿಗಳಿಂದ. ಮೈಸೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ, ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ಇದೆ ಅಂತ.
ಏನು ನನಗೆ ಸರಿಯಾಗಿ ಗೊತ್ತಿಲ್ಲ, ಯಾರ್ಯಾರು ಏನೇನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ. ಪ್ರತಿ ವರ್ಷ ಮಾಡ್ತಾರೆ, ಅದೇ ಥರ ಈ ವರ್ಷವೂ ಸಹ ಮಾಡ್ತಾರೆ ಅಂತ ಅನಿಸ್ತದೆ ನನಗೆ.
ಅಂದ್ರೆ ದೊಡ್ಡ ಮಠ ಮಹನೀಯರನ್ನೆಲ್ಲ ಕರೆಸಿ ಮತ್ತೆ ಯಡಿಯೂರಪ್ಪ ಅವ್ರನ್ನ ಕರೆಸಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು
ಸ್ವಾಮೀಜಿಗಳೆಲ್ಲ ಬರ್ತಾ ಇದ್ದಾರೆ
ಏನು ನನಗೆ ಗೊತ್ತಿಲ್ಲ,
60 ವರ್ಷಕ್ಕೆ.
ಅಭಿಮಾನಿಗಳು.
ಇವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ ಪ್ಲ್ಯಾನು, ನನಗಂತೂ ಗೊತ್ತಿಲ್ಲ ಸರಿಯಾಗಿ. ನೋಡೋಣ ಸರ್. ಮಾಡಿದ್ರೆ ಪ್ರತಿ ವರ್ಷ ಎಲ್ಲರಿಗೂ ಸಹ ಹುಟ್ಟುಹಬ್ಬ ಅಂತಕ್ಕಂಥದ್ದು ಎಲ್ಲರಿಗೂ ಖುಷಿ ತರುವಂಥ ವಿಚಾರ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹುಟ್ಟುಹಬ್ಬ ಅಂತಕ್ಕಂಥ ವಿಶೇಷ ದಿನ. ಅದರಲ್ಲಿ ಏನು ವಿಶೇಷ ಇಲ್ಲ, ನಾರ್ಮಲಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾರೆ.
ಸರಿ, ನಾಳೆ ಮೈಸೂರಿಂದ ಧರ್ಮಸ್ಥಳ ಚಲೋ ಮಾಡ್ತೀರಿ, ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ?
ಅದು ಹಬ್ಬ ಆದ ನಂತರದಲ್ಲಿ ಅವರೊಂದು ಟೈಮ್ ಕೊಡ್ತಾರೆ. ಆ ಟೈಮ್ನಲ್ಲಿ ಮೈಸೂರಿಂದ ನಾವು ಒಂದಷ್ಟು ನಮ್ಮ ಎಲ್ಲ ಕಾರ್ಪೊರೇಟ್ರುಗಳು ಮತ್ತು ನಮ್ಮೆಲ್ಲ ಪಾರ್ಟಿ ವರ್ಕರ್ಸು ಮತ್ತು ಸಾರ್ವಜನಿಕರು ಒಡಗೂಡಿ ಇವತ್ತು ಈಗಾಗಲೇ ಧರ್ಮಸ್ಥಳದ ವಿಚಾರ ಎಲ್ಲರಿಗೂ ಸಹ ಬಟ್ಟ ಬಯಲಾಗಿದೆ. ಏನೆಲ್ಲ ಸುಜಾತ ಭಟ್ಟ ಏನು ಹೇಳಿದ್ರು ಅಂತ ನಿಮ್ಗೆ ಗೊತ್ತಿದೆ. ಮತ್ತು ಮುಸುಗುದಾರಿಗೆ ಇವತ್ತು ಅರೆಸ್ಟ್ ಮಾಡಿ SIT ಅವನ್ನ ತನಿಖೆ ಮಾಡೋರ ಮಟ್ಟಕ್ಕೆ ಹೋಗಿದ್ದಾರೆ. ಇನ್ನೊಬ್ಬರು ಮಹೇಶ್ ಶೆಟ್ಟಿನ ಅರೆಸ್ಟ್ ಮಾಡಿ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಸಮಾಜದಲ್ಲಿ ಯಾರಿಗೆ ಗೌರವ ಕೊಡಬೇಕು ಅವ್ರೆಲ್ಲರಿಗೂ ಸಹ ಭಾಳ ಕೆಟ್ಟದಾಗಿ ನಡ್ಕೊಳ್ಳುವಂದ್ರ ದೃಷ್ಟಿಯಿಂದ ಈಗಾಗಲೇ ಅವ್ರನ್ನ ಒಳಗಾಕಿದ್ರು. ಮತ್ತು ಇನ್ನು ಧರ್ಮಸ್ಥಳದ ವಿರುದ್ಧವಾಗಿ ಪಿತೂರಿ ಯಾರು ನಡೆಸಿದ್ದಾರೆ ಅವ್ರಿಗೆಲ್ಲ ಸರಿಯಾದ ರೀತಿಯಾದಂಥ ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥ ಒತ್ತಾಯನ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಚ್ಛೆಪಡ್ತೀನಿ.
ಅಂದ್ರೆ ಸದನದಲ್ಲೇ ಉಪಮುಖ್ಯಮಂತ್ರಿ DK Shivakumar ಅವರು RSSಗೆ ಇದೆ ಆಡ್ತಾ ಇದ್ದಾರೆ, ಬಿಜೆಪಿಗೆ ಏನೋ ಬರ್ತಾರೆ.
ಭಾಳ ಸಂತೋಷ. ಅವರು ಯಾರು ಬೇಕಾದ್ರೂ ಆಡ್ಬೋದು. ಇಡೀ 145 ಕೋಟಿ ಜನರಲ್ಲಿ ಯಾರು ಬೇಕಾದ್ರೂ RSSಗೆ ಅವರು ಸಹ ಅವ್ರು ಹೇಳಿದ್ದಾರೆ, ಹಿಂದೆ ನಾನು ಸಾಕೆಗೆ ಒಂದು ಸಲ ಬಂದಿದ್ದೆ, ನಾನು ಹೋಗಿದ್ದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಭಾಳ ಸಂತೋಷ. ಅವರು ಸಾಕೆಗೆ ಬರಬೇಕು. ಅವರು ಒಂದು ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ಯಾವ್ಯಾವ ಸಂಸ್ಥೆಯಿಂದ ಯಾವುದಾದ್ರೂ ಒಳ್ಳೆಯ ವಿಚಾರಗಳಿದ್ದರೆ ಅಂಥವೆಲ್ಲನೂ ಸಹ ನಾವು ಗಮನಿಸ್ತಾ ಇದ್ದೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ. RSSಇಂದ ಅವ್ರಿಗೆ ಒಳ್ಳೆಯ ವಿಚಾರಗಳು ಕಂಡಿರ್ಬೋದು, ಅದನ್ನು ಅವ್ರು ಗಮನಿಸಿರ್ಬೋದು. ಅವರು ಸಹ ಒಂದು ಟೈಮ್ನಲ್ಲಿ ಹೋಗಿ ಆ ಗೀತೆಯನ್ನು ಆಡಿದ್ದಾರೆ, ಇವತ್ತು ಸಹ ಸದನದಲ್ಲಿ ಆಡಿದ್ದಾರೆ. ನಮ್ಮೆಲ್ಲರಿಗೂ ಸಹ ಸಂತೋಷ ತರುವಂಥ ವಿಚಾರನೇ ಸರಿ ಅಂತಕ್ಕಂಥದ್ದು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಇತ್ತೀಚೆಗೆ ಬಿಜೆಪಿ ಬಗ್ಗೆ ಸಾಫ್ಟ್ ಕಾರ್ನರ್ ತುಂಬಾ ತೋರಿಸ್ತಾ ಇದ್ದಾರೆ DK Shivakumar.
ಭಾಳ ಸಂತೋಷ ಅಲ್ವಾ? BJP ಜನರೇ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಎಲೆಕ್ಷನ್ ಆದರೆ 150 ಗೆಲ್ತೀವಿ ನಾವು ಅಂಥ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಕಾರಣ ಏನಂದರೆ ಇವತ್ತು ಯಾವುದೇ ರೀತಿ ಡೆವಲಪ್ಮೆಂಟ್ ಆಗ್ತಾಯಿಲ್ಲ, ಅಕ್ರಮಗಳು ನಡೀತಾ ಇದ್ದಾವೆ, ದಂಧೆಗಳು ನಡೀತಾ ಇದ್ದಾವೆ, ಪ್ರತಿಯೊಂದರಲ್ಲೂ ಲಂಚ ಅವತಾರ ನಡೀತಾ ಇದೆ. ಯಾವಾಗ ನೋಡು ಯಾರು ಮಂತ್ರಿಗಳು ನಿಮಗೆ ನೋಡಿದ್ದೀರಿ, ಚುನಾವಣೆ ಟೈಮಲ್ಲಿ 187 ಕೋಟಿ ವಾಲ್ಮೀಕಿ ದುಡ್ಡನ್ನು ಹಂಚಿಕೆ ಮಾಡ್ಕೊಂಡು ಆಂಧ್ರಕ್ಕೆ ಟ್ರಾನ್ಸ್ಫರ್ ಮಾಡಿ, ವೈನ್ ಸ್ಟೋರ್ಗಳು ಬಾರ್ಗಳಿಗೆ ಟ್ರಾನ್ಸ್ಫರ್ ಮಾಡಿ, ಚಿನ್ನದ ಅಂಗಡಿಗೆ ಟ್ರಾನ್ಸ್ಫರ್ ಮಾಡಿ, ಮತ್ತು ಚುನಾವಣೆಗೆ ಟ್ರಾನ್ಸ್ಫರ್ ಮಾಡಿ, ಇವೆಲ್ಲವನ್ನು ನೋಡಿದಾಗ ರಾಜ್ಯದ ಜನಕ್ಕೆ ಗೊತ್ತಿದೆ ಕಾಂಗ್ರೆಸ್ ಅಂದರೆ ದುರಾಡಳಿತ, ದುರಾಡಳಿತ ಅಂದರೆ ಕಾಂಗ್ರೆಸ್ ಅಂತಕ್ಕಂಥದ್ದು ಒಂದು ಟೈಟ್ಲು ಈಗಾಗಲೇ ಬಂದ್ಬಿಟ್ಟಿದೆ. ಅದಕ್ಕೆ ಅದರಿಂದ ಇನ್ನೇನೇ ಅವ್ರು ಮಾಡಿದ್ರು, ಸರ್ಕಸ್ ಮಾಡಿದ್ರು ಸಹ ಮುಂದೆ ಬರುವಂಥ ಯಾವತ್ತೇ ಚುನಾವಣೆ ನಡೆದ್ರು BJP JDS ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತದೆ.